ಮೋದಿಗಳೇ, ಏ, ಕರಿಜೀರಿಗೆ ಕಷಾಯ ಮಾಡಿ ನೀವು ಮಾರಾಟ ಮಾಡ್ತಾ ಇದ್ದೀರಿ.
ಮೋದಿಗಳು ಕಾಣಲಿ.
ಹಾಂ,
ಇದರಿಂದ ಏನು ಪ್ರಯೋಜನ? ಯಾರ್ಯಾರು ತಗೊಂಡೋಗ್ತಾರೆ? ಎಂಥವ್ರಿಗೆ ಅನುಕೂಲ ಇದು? ಹೇಳ್ತಾ ಹೇಳ್ಬೋದಾ?
ಹೇಳ್ತೀನಿ ಸರ್.
ಏನದು?
ಇದು ಕರಿಜೀರಿಗೆ ಕಷಾಯ.
ಹಾಂ.
ಇದು ಶುಗರು ಏಳು ದಿನದಲ್ಲೇ ಐದು ಪರ್ಸೆಂಟ್ ಕಮ್ಮಿ ಆಗುತ್ತೆ.
ಓಕೆ.
ಆಮೇಲೆ ಜ್ವರ ಬಂದು ಕುಡಿದು ಮಲಗಿ ಎದ್ದಾಗ ಜ್ವರ ಇರೋದಿಲ್ಲ.
ಹ್ಞೂ ಹ್ಞೂ
ಆಮೇಲೆ ಹಲ್ಲು ನೋವಾದರೆ ಬಾಯಿಯೊಳಗೆ ಹಾಕಿ ಐದು ನಿಮಿಷ ಟೈಮ್ ನೋಡ್ಕೊಂಡು ಅಲ್ಲಾಡಿಸಿದ್ರೆ ಹದಿನೈದು ನಿಮಿಷ ಹದಿನೈದು ಹಾಂ ಐದು ನಿಮಿಷ ಅಲ್ಲಾಡಿಸ್ಬೇಕು ಬಾಯೊಳಗೆ.
ಹ್ಞೂ ಬಾಯಿ ಮುಕ್ಕಳಿಸಿದ್ರೆ. ಹಾಂ ಹಾಂ
ಹದಿನೈದು ನಿಮಿಷಕ್ಕೆ ಹಲ್ಲು ನೋವು ಕಮ್ಮಿ ಆಗ್ತದೆ.
ಓಕೆ.
ಆಮೇಲೆ ಗ್ಯಾಸ್ಟ್ರಿಕ್ನಿಂದ ಎದೆ ಚುಚ್ತಾ ಇದ್ದರೆ ಐದೇ ನಿಮಿಷಕ್ಕೆ ನಿಂತೋಗುತ್ತೆ ಇದನ್ನೊಂದು ಸ್ವಲ್ಪ ಒಂದು ಗುಟ್ಕು ಕುಡಿದ್ರೆ.
ಹಾಂ. ಓಕೆ.
ಆಮೇಲೆ ಉಬ್ಬಸ ಇರುತ್ತಲ್ಲ, ಅವ್ರು ಕುಡಿದ್ರೆ ಇಲ್ಲಿಂದ ಅಲ್ಲಿ ಅಷ್ಟು ದೂರ ನಡೆಯೋಕ್ಕಾಗದೇ ಇದ್ದವರು ಒಂದು ಕಿಲೋಮೀಟ್ರ್ ಆರಾಮಾಗಿ ನಡ್ಕೊಂಡು ಹೋಗ್ಬೋದು.
ಓಕೆ.
ಆಮೇಲೆ ಕಿಡ್ನಿಯಲ್ಲಿ ಕಲ್ಲಿದ್ರೆ ಕರಗ್ತದೆ.
ಹಾಂ ಹಾಂ
ಒಂದು ಏಳೆಂಟು ಥರದ ಕಾಯಿಲೆಗೆ ಆಗ್ತದೆ ಸರ್.
ಹೌದಾ ಹೌದಾ ಓಕೆ.
ಹೌದು,
ಸೊ ತುಂಬ ಜನ ತಗೊಂಡೋಗ್ತಿದ್ದಾರಾ?
ತಗೊಂಡು ಹೋಗ್ತಾ ಇದ್ದಾರೆ ಸರ್.
ಓಕೆ.
ಮೈಸೂರಿಗೊಂದು ಹದಿನೈದು ದಿವಸದಲ್ಲಿ.
ಇದನ್ನು ಹೇಗೆ, ಈ ಜ್ಞಾನ ನಿಮ್ಗೆ ಹೇಗೆ ಬಂತು?
ಇದು ನಮ್ಮ ಹಿಂದೆ ನಮ್ಮ ತಾತ ಮಾಡ್ತಾಯಿದ್ರು, ಅದನ್ನು ಜ್ಞಾಪಕದಲ್ಲಿ ಇಟ್ಕೊಂಡಿದ್ದೆ, ಅದನ್ನು ನಾನು ಮುಂದುವರಿಸ್ತಾ ಇದ್ದೇನೆ.
ಹೌದಾ? ಹಾಂ ಹಾಂ ಹೌದಾ? Very good. So ಹುಣಸೂರಿನಲ್ಲಿ ಈ ಥರ ಒಂದು ಸೇವೆ ಮಾಡ್ತಾ ಇದ್ದೀರಿ.
ಹೌದು ಸರ್. ಇಲ್ಲಿ ಬಂದು ಯಾರಾದರೂ ಜ್ವರ ಹಲ್ಲು ನೋವು ಅಂತ ಬಂದರೆ ಹಣ ಇಸ್ಕೊಳ್ಳೋದಿಲ್ಲ ನಾನು, ಹಾಗೆ ಫ್ರೀಯಾಗಿ ಕೊಟ್ಟು ಕಮ್ಮಿ ಆಯಿತು ಅಂತ ಹೋಗ್ತಾರೆ.
ಹಾಂ, ಇಲ್ಲೇ ಕೊಡ್ತೀರಾ ಒಂದು ಕಪ್ಪು? ಹಾಂ, ಒಂದು ಬಾಟ್ಲಿಗೆ, ಎರಡು ಲೀಟ್ರ್ ಬಾಟ್ಲಿಗೆ ಎಷ್ಟಾಗುತ್ತೆ?
ಎರಡು ಲೀಟ್ರ್ ಬಾಟ್ಲಿಗೆ ಆರುನೂರು ರೂಪಾಯಿ ತಗೊಳ್ತೀನಿ,
ಒಂದು ಒಂದು ಲೀಟ್ರ್ ಬಾಟ್ಲಿ ಆದರೆ ಮುನ್ನೂರು ರೂಪಾಯಾ?
ಮುನ್ನೂರು ರೂಪಾಯಿ ತಗೊಳ್ತೀನಿ. ಇಲ್ಲೆಲ್ಲ ಹೇಳ್ತಾರೆ, ಲಾಯರ್ಗಳೆಲ್ಲ ಹೇಳ್ತಾರೆ, ಇದು ಇಷ್ಟು ಒಳ್ಳೆಯದನ್ನ ಅಷ್ಟು ಕಮ್ಮಿಗೆ ಯಾಕೆ ಕೊಡ್ತೀರಿ ಅಂತ ಕೇಳ್ತಾರೆ.
ಓಕೆ ಓಕೆ. ಹಾಂ ಹಾಂ
ಅದಕ್ಕೆ ನಮ್ಮದೊಂದು ಸಮಾಜ ಸೇವೆ ಇರಲಿ ಅಂತ ನಾನು ಕೊಡ್ತಾ ಇದ್ದೀನಿ ಸರ್ ಅಂತ ಹೇಳಿ.
ಓಕೆ. ನೀವು ಅಂದೇ ತ ಪರಂಪರೆಯಿಂದ ಬಂದಿರೋಂಥ ಜ್ಞಾನ ಇದು.
ಹೌದೌದು
ನಿಮ್ಮ ತಾತ ನಿಮ್ಗೆ ಹೇಳ್ಕೊಟ್ಟಿರೋದು ಇದು.
ಹೌದು.
ಒಳ್ಳೆದಾಗಲಿ, ಚೆನ್ನಾಗಿ ಮಾಡಿ. ಜನ ಆ ಜನರ ಆರೋಗ್ಯಕ್ಕಾಗಿ ನೀವು ಶ್ರಮಿಸ್ತಾ ಇರೋದು ಮೆಚ್ಚುವಂಥ ವಿಷಯ.
ಯಾರು ಚೆನ್ನಾಗಿದ್ದವರು ಕುಡಿದ್ರು ಯಾವುದೇ ಕಾಯಿಲೆ ಹತ್ರ ಬರೋದಿಲ್ಲ ಸರ್.
ಆ ಕಾಯಿಲೆ ಹತ್ರ ಬರಲ್ಲ. ಹೌದಾ? ಓಕೆ. ನವ ದಂಪತಿಗಳು ಕೂಡ ಹುಮ್ಮಸ್ ಬರುತ್ತೆ ಅಂತ ಹೇಳ್ತೀರಲ್ಲ, ನಿಜನಾ ಇದು?
ಉಪಯೋಗ ಮಾಡ್ಬೋದು ಸರ್, ಏನು ತೊಂದರೆ ಇಲ್ಲ, ಯಾವುದೂ ಸೈಡ್ ಎಫೆಕ್ಟ್ ಇಲ್ಲ ಇದರಲ್ಲಿ.
ಆ, ಯಾವ ಸ ಆಹಾರ. ಹಾಂ,
ಹೌದು, karijeerige kashaya ಯಾವುದೂ ಸೈಡ್ ಎಫೆಕ್ಟ್ ಇಲ್ಲ.
ಹೌದಾ? ಓಕೆ ಓಕೆ, ಧನ್ಯವಾದಗಳು ಮೋದಿ ಮೋದಿಗಳೇ. ಬಾಯ್.
ಆಯಿತು, ನಮಸ್ತೆ.